Hush now, dry your
Hi, welcome back to my channel. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ಈ ಬಾರಿ ಕೂಡ ನಾನು ಕೃಷಿ ಮೇಳಕ್ ಬಂದಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತೈದರ ಕೃಷಿ ಮೇಳ ಎಂಟ್ರೆನ್ಸ್ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಸಮೃದ್ಧ ಕೃಷಿ ವಿಕಸಿತ ಭಾರತ, ನೆಲ ಜಲ ಮತ್ತು ಬೆಳೆ. ನವೆಂಬರ್ ಹದಿಮೂರನೇ ತಾರೀಕಿಂದ ಹದಿನಾರನೇ ತಾರೀಕುವರೆಗೂ ಅಂದ್ರೆ ನಾಲ್ಕು ದಿನಗಳ ಕಾಲ ಕೃಷಿ ಮೇಳ ನಡೀತಾ ಇದೆ ನಿಮ್ಮ ಜಿ ಕೆ ವಿ ಕೆ ಅಲ್ಲಿ. ಸೊ ಏನೆಲ್ಲ ಇರುತ್ತೆ, ಹೇಗಿರುತ್ತೆ ಎಲ್ಲವನ್ನ ನೋಡ್ಕೊಂಡು ಹೋಗೋಣ. ಪ್ರತಿ ವರ್ಷ ಕೂಡ ತೋರಿಸೋ ಪ್ರಯತ್ನ ಮಾಡಿದೀನಿ, ಅದೇ ರೀತಿ ಈ ವರ್ಷ ಕೂಡ ತೋರಿಸುವ ಪ್ರಯತ್ನ ಆಗತ್ತೆ. ಬನ್ನಿ ಹೋಗೋಣ. ಫಸ್ಟ್ ನಾವು ಪಶು ಸಂಗೋಪನೆ ಅಂದ್ರೆ ಪಶುಗಳು ಯಾವ್ಯಾವ ತರ ಕುರಿ ಮೇಕೆಗಳು ಸಾಕ್ತಾರೆ, ಹಸುಗಳು ಸಾಕ್ತಾರೆ, ಎತ್ತುಗಳಿರುತ್ತೆ, ಅದೆಲ್ಲವನ್ನ ಕೂಡ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಪರ್ಚೇಸಿಂಗ್ ಆಪ್ಷನ್ ಕೂಡ ಇರುತ್ತೆ, ಫಿಶ್ ಮತ್ತೊಂದು ಕೋಳಿ ಅಥವಾ. ಸೊ ನೋಡ್ಕೊಂಡು ಹೋಗೋಣ ಏನೇನೆಲ್ಲ ಇರುತ್ತೆ. ಫಸ್ಟ್ ಎಂಟ್ರಿ ಕೊಟ್ಟಿದ ತಕ್ಷಣ ನಮ್ಗೆ ಕಾಣಿಸ್ತಾ ಇರೋದು ಕೋಳಿಗಳು, ಬೇರೆ ಬೇರೆ ಜಾತಿ ಕೋಳಿಗಳು. ಕಳಿಂಗ ಬ್ರೌನ್ ಇದೆ, ಕಾವೇರಿ ಇದೆ, ಜೊತೆಗೆ ಅಸಿಲ್ ಕ್ರಾಸ್ ಮೇ ಬಿ ಅದು ಕೂಡ ಅದೇ ಇದೇ ಯಾವ್ದೋ ಜಾತಿಗೆ ಸೇರಿದ ಅನ್ಸುತ್ತೆ. ಸಪರೇಟ್ ಬೋರ್ಡ್ ಇಲ್ಲ. ಬೇರೆ ಬೇರೆ ತರದ ಕೋಳಿಗಳು ನೋಡಿಲ್ಲ. ಆಲ್ರೆಡಿ ಕೋಳಿ ಜಗಳ ಸ್ಟಾರ್ಟ್ ಆಗಿದೆ. ಸರ್, ಇದೆಲ್ಲ ಸೇಲಿಗ ಅಥವಾ ಪ್ರದರ್ಶನಕ್ ಮಾತ್ರ ಇಟ್ಟಿರೋದ? ಸೇಲಿಗಿಲ್ಲ. ಸೊ ತಗೊಳ್ಳೋ ಅಂತವ್ರು ಇತ್ತು ಅಂದ್ರೆ ಹೆಸರುಘಟ್ಟ ಫಾರ್ಮಿಗೆ ಹೋಗಿ ತಗೋಬೇಕಂತ. ಇಲ್ಲಿ ಬರೀ ಪ್ರದರ್ಶನಕ್ಕಷ್ಟೇ ಇಟ್ಟಿರೋದು. ಕಾಕಿ ಕ್ಯಾಂಬಲ್ ಹಾಗೆ ವೈಟ್ ಪಿಕಿನ್. ಬ್ರೌನ್ ಇರೋದೆಲ್ಲ ಕಾಕಿ ಕ್ಯಾಂಬಲ್, ವೈಟ್ ಇರೋದೆಲ್ಲ ವೈಟ್ ಪಿಕಿನ್. ಬಾತು ಕೋಳಿಗಳು, ಮರಿಗಳು, ಬೇರೆ ಬೇರೆ ರೀತಿಯ ಕೋಳಿ ಮರಿಗಳೆಲ್ಲ ಸಿಗತ್ತಂತೆ. ಅದ್ರ ಜೊತೆ ಜೊತೆಯಲ್ಲಿ ಬೇರೆ ಏನಾದ್ರು ಸಿಗತ್ತಾ? ಎಲ್ಲ ಕೋಳಿ ಮರಿಗಳೆಲ್ಲ ಬೇರೆ ಬೇರೆ. ನಾಟಿ ಕೋಳಿ, D P cross, Kadaknath, Giriraja, B V three eighty ಅಂತೆ. ಯಾವ್ದ್ಯಾವ್ದು ಕೋಳಿ ಹೆಂಗ್ ಸೇಲ್ ಮಾ ಅಣ್ಣ ಎಲ್ಲ ನಿಮ್ದೇನಾ?
ಹೌದ್ರಿ.
ಇದೆಲ್ಲ ಸೇಲ್ ಮಾಡಕ್ ತಂದಿರೋದಾ ಅಥವಾ ಏನು?
ಇವಾಗ ಇಲ್ಲಿ ನೋಡ್ಲಿಕ್ಕೆ ತಗೊಂಬಂದ್ರು, ಸೇಲ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದ್ರು ಆರ್ಡರ್
ಆ ನಾವಿಲ್ಲೇ ನಮಗೆ ಎಷ್ಟ್ ಕೋಳಿ ಬೇಕು ಅಂತ ಆರ್ಡರ್ ಕೊಟ್ರೆ ನೀವು ತಂದ್ ಕೊಡ್ತೀರಾ ಅಥವಾ ನಾವೇ ಫಾರಮಿಗೆ ಬಂದ್ ತರ್ಬೇಕು?
ಫೈವ್ ಹಂಡ್ರೆಡ್ ಮೇಲ್ಗಡೆ ಆರ್ಡರ್ ಮಾಡಿದ್ರೆ ನಾವೇ ತಂದು
ಹಾ, ಓಕೆ, ಹೋಮ್ ಡೆಲಿವರಿ ಸಿಗುತ್ತೆ. ಇಲ್ಲ ಅಂತ ಅಂದ್ರೆ ನಾವೇ ಫಾರ್ಮಿಗೆ ಬರ್ಬೇಕು. ಎಲ್ಲಿರೋದು ಫಾರ್ಮ್ ನಿಮ್ದು?
ಹುಬ್ಳಿ ಮೇಡಮ್.
ಹುಬ್ಳಿ. ಓಕೆ, ಹುಬ್ಳಿಯಿಂದ ಇಲ್ಲಿಗೆ ಬಂದಿದ್ದೀರಾ ಕೃಷಿ ಮೇಳ ಸಲುವಾಗಿ. ಯಾವ್ಯಾವ ತರ ಕೋಳಿಗಳಿದೆ ನಿಮ್ಮ ಹತ್ರ?
ಮೇಡಮ್, ಸೊನಾಲಿ ನಾಟಿ ಇದೆ, ಕಾವೇರಿ ನಾಟಿ ಇದೆ, ಮತ್ತೆ ಪ್ಯೂರ್ ನಾಟಿ ಇದೆ, ಕಡಕ್ನಾಥ್ ಇದೆ ಮೇಡಮ್ ನಿಮಗೆ.
ಹಾ ಹಾ ಓಕೆ, ಎಲ್ಲ ತಿನ್ನೋ ಸಲುವಾಗಿನೇ ಹೋಗೋದಲ್ವಾ ಕೋಳಿ ಮರಿಗಳೆಲ್ಲ ಕಂಪ್ಲೀಟ್ ಆಗಿ? ಫಾರ್ಮ್ ಗಳಿಗೆ ತಗೊಂಡ್ ಹೋಗ್ತಾರಾ, ದೊಡ್ಡ ದೊಡ್ಡ ಫಾರ್ಮ್ ಗಳಿಗೆ?
ದೊಡ್ಡ ಫಾರ್ಮ್ಗಳಿಗೆ ಮರಿಗಳನ್ನ ಪಾಲನೆ ಪೋಷಣೆ ಮಾಡಕ್ಕೂ ತಗೊಂಡ್ ಹೋಗ್ತಾರೆ.
ಹಾ ಹಾ ಓಕೆ, ಮೊಟ್ಟೆ ಮೀಟು ಎಲ್ಲದಕ್ಕೂ.
ಆಮೇಲೆ ಮೀಟ್ ಪರ್ಪಸ್ ಆಮೇಲೆ ಮೊಟ್ಟೆ ಪರ್ಪಸ್ ತಗೊಂಡು ಆಮೇಲೆ ನಮ್ಮಿಂದ ತಗೊಂಡು ರೈತರು ಸಾಕಿ ಬೆಳೆಸಿ ಕೊಡ್ಬೋದು. ಆಮೇಲೆ ಮೊಟ್ಟೆಗೂ ಬರುತ್ತೆ, ಮಾಂಸಕ್ಕೂ ಬರುತ್ತೆ.
ಹಾ ಓಕೆ ಓಕೆ ಹಾ ಹಾ
ನಾಲ್ಕು ತಳಿಗಳಿದೆ ಮೇಡಮ್. ಇದು ಸೊನಾಲಿ ನಾಟಿ, ಇದು ಕಾವೇರಿ ನಾಟಿ, ಇದು ಕಡಕ್ನಾಥ್, ಅದು ಒರಿಜಿನಲ್ ನಾಟಿ. ಅವೇನ್ ದೊಡ್ಡ ಅದು ಹಿಂದೆಗಡೆ ಇದಾವಲ್ಲ ಅವೆಲ್ಲ ದೊಡ್ಡ ಅದ್ರ ತಳಿಗಳು, ದೊಡ್ಡ ಕೋಳಿಗಳು.
ಓಕೆ ಓಕೆ ಒರಿಜಿನಲ್ ನಾಟಿಯಿಂದ ಹಿಡಿದು ಕ್ರಾಸ್ ಎಲ್ಲಾ ತರದ್ ಸಿಗುತ್ತೆ. ಕಡಕ್ನಾಥು ಎಲ್ಲಾ ತರದ್ದು ಸಿಗತ್ತೆ.
ಅಡ್ರೆಸ್
ಎಸ್, ಆಲ್ರೆಡಿ ನಾ ಹೇಳಿದೀನಿ. ಒಂದ್ ವೇಳೆ ಏನಾದ್ರೂ ನೀವು ಐನೂರಕ್ಕಿಂತ ಜಾಸ್ತಿ ಮರಿಗಳನ್ನ ಆರ್ಡರ್ ಮಾಡ್ತೀರಿ ಅಂತ ಹೇಳಿದ್ರೆ ಅವರೇ ಹೋಮ್ ಡೆಲಿವರಿ ಕೊಡ್ತಾರೆ. ಅದು ಕೂಡ ಎಲ್ಲಿಂದ? ಧಾರವಾಡ, ಹುಬ್ಳಿ ಧಾರವಾಡಿಂದ. ಅದೇ ನೀವು ಕಡಿಮೆ ತಗೋಬೇಕು ಅಂತ ಹೇಳಿದ್ರೆ ಅವ್ರ ಕಡೆಯಿಂದಾನೇ ಹೋಗಿ ತಗೋಬರ್ಬೇಕು. ಬಟ್ ಎಲ್ಲಾ ತರದ ವೆರೈಟಿ ಸಿಗತ್ತೆ. ನಾಟಿ ಕೋಳಿ ಸಾಕಬೇಕು, ಮೊಟ್ಟೆ ಪರ್ಪಸ್ ಅಥವಾ ಮೀಟ್ ಪರ್ಪಸ್ ಅಂತ ಅಂದವರು ಒಂದ್ಸತಿ ಟ್ರೈ ಮಾಡ್ಬೋದು. ಸೊ ಮೀನುಗಾರಿಕೆ ಮಾಹಿತಿ ಮತ್ತೆ ಸಾರಿ ಮೀನುಗಾರಿಕೆ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರ ಅಂತ ಹೆಸರುಘಟ್ಟದಿಂದ ಬೇರೆ ಬೇರೆ ಹೈಬ್ರಿಡ್ ಮೊರೆಲ್ ಫಿಶ್ ನ ಇಟ್ಟಿದ್ದಾರೆ. ಇಲ್ಲೆಲ್ಲ ಸೇಲಿಗೆ ಆಪ್ಷನ್ ಇದೆ. ಸರ್, ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಫಿಶ್? ಎಲ್ಲದು ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲ ಸೇಲಿಗೆ ಇಟ್ಟಿರೋದಲ್ವಾ? Okay, done. ಹಾ, ಒಂದೊಂದ್ ಒಂದೊಂದ್ ತರ ರೆಡ್ ರೇಟ್ ಇರತ್ತೆ. ಯಾವ್ದು ರೆಡ್ ಪ್ಲಾಟಿ ಅಂತೆ, sunset platy, green swordtail, lyre tail molly, ಬೇರೆ ಬೇರೆ ಮೌಲಿಸ್ ಎಲ್ಲ ತುಂಬಾ ಇದೆ. ಅದರಲ್ಲಿ ವೆರೈಟೀಸ್ ಇದೆ, ನೋಡ್ತಾ ಇರ್ಬೋದು. ಇದೆಲ್ಲವೂ ಕೂಡ ಕಂಪ್ಲೀಟ್ ಸೇಲಿಗಿರೋದು. ಸ್ಟಾರ್ಟಿಂಗ್ ಒನ್ ಫಿಫ್ಟಿ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಬೇರೆ ಬೇರೆ ರೇಟ್ ಇರುತ್ತೆ ಒಂದೊಂದಕ್ಕೂ ಕೂಡ. ಇಲ್ಲೂ ಕೂಡ ಕಂಪ್ಲೀಟ್ ಫಿಶ್ ಇದೆ ಇದೆ. ಈ ಮೋಲಿಸ್ ಅಂತೀವಲ್ಲ, ಚಿಕ್ಕ ಚಿಕ್ಕ ಮೀನುಗಳು, ಆ ತರದ್ದೇ ಜಾಸ್ತಿ ಇದೆ. ಮನೆ ಒಳಗಡೆ ಬೌಲಲ್ಲೆಲ್ಲ ಇಟ್ಕೊಳ್ಳೋ ಅಂತ ಮೀನುಗಳು ಅಲ್ಲೆಲ್ಲ ಇದೆ ನೋಡಿ. ಕೋಯ್ ಎಲ್ಲ. ಇದು ಹೆಬ್ಬಾಳದು, ನಮ್ ಹೆಬ್ಬಾಳ ನಮ್ ಹೆಬ್ಬಾಳದವ್ರು ಬಂದು ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ, ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸೊ ಬೇಕಾದವರು ಮನೆಗೆ ಮೀನನ್ನ ಸಾಕ್ತೀನಿ ಅನ್ನೋರು ತಗೊಂಡೋಗಿ ಸಾಕೋಬಹುದು. ಫಿಶ್ ಟ್ಯಾಂಕಿಗೆ ಯೂಸ್ ಆಗುವಂತಹ ಫಿಶ್ಗಳೆಲ್ಲವೂ ಕೂಡ ಇದೆ. ಸೇಲ್ ಪರ್ಪಸ್ ತುಂಬಾ ಫಿಶ್ಗಳನ್ನೆಲ್ಲ ಹಾಕಿದ್ದಾರೆ ನೋಡಿ. ಅಣ್ಣ, ಇದೆಲ್ಲ ಎಷ್ಟು ಒಂದೊಂದ್ ಕವರ್? ನೂರು ರೂಪಾಯಿ. ಒಂದು ಕವರ್ ನೂರು ರೂಪಾಯಿ ಅಂತೆ ನೋಡಿ. ಯಾವ್ದು ತಗೊಂಡ್ರು ತಗೋಬಹುದು. ಬೇರೆ ಬೇರೆ ತರದ ಫಿಶ್ ಇದೆ, ಬೇರೆ ಬೇರೆ ಫಿಶ್ ನ ಪ್ಯಾಕ್ ಮಾಡಿದ್ದಾರೆ. ಅದು ಅಮೌಂಟಿಗೆ ಅನುಗುಣವಾಗಿ ಎಷ್ಟೆಷ್ಟು ಫಿಶ್ ಬರುತ್ತೆ ಅನ್ನೋದನ್ನ ಪ್ಯಾಕ್ ಮಾಡಿದ್ದಾರೆ. ಬಟ್ ಟೋಟಲ್ ಒಂದು ಕವರ್ ತಗೋತೀನಿ ಅಂದ್ರೆ ಹಂಡ್ರೆಡ್ ರುಪೀಸ್. ಸಾಕೋ ಫಿಶ್ ಅಥವಾ ತಿನ್ನೋದಾ?
ಮೊರೆಲ್ ತಿನ್ನೋದು, ಸಾಕೋದು ತಿನ್ನೋದು ಎರಡು.
ಸಾಕ್ಬಿಟ್ಟು ತಿನ್ನೋದು, ಮಾರೋದಕ್ಕೆ.
ಮೊರೆಲ್ ಫಿಶ್.
ಓಕೆ, ಮೊರೆಲ್ ಫಿಶ್ ಅಂತೆ. ಈ ಪಾಂಡ್ ಎಲ್ಲ ಮಾಡ್ಕೊಂಡು ಸಾಕ್ತಾರಲ್ಲ ಅಂತವ್ರಿಗೆ ಯೂಸ್ ಆಗುತ್ತೆ. ಸಣ್ಣ ಸಣ್ಣ ಮರಿಗಳೆಲ್ಲ ಕೊಡ್ತೀರಾ ಅಥವಾ ಇದೇ ಪೀಸ್ ಎಲ್ಲ? ಸಣ್ಣ ಮರಿ ಅಲ್ಲಿದೆ, ಬೇಕು ಸಾಕ್ತೀವಿ ಮಾರೋದಕ್ಕೆ ಯೂಸ್ ಆಗುತ್ತೆ ಅನ್ನೋರು ತಗೊಂಡು ಹೋಗ್ಬೋದು. ನೋಡಿ, ಇಲ್ಲೂ ಕೂಡ ಸೇಮ್ ಸೇಮ್ ಫಿಶ್, ಅದರಲ್ಲಿ ಬೇರೆ ಬೇರೆ ವೆರೈಟೀಸ್ ಇದೆ. ಇದೇನಿದು ಸರ್? ಸರ್ ಇದೆಲ್ಲ ಏನು
ಪೆಬಲ್ಸ್, ಸ್ಯಾಂಡ್, ಅಕ್ವೇರಿಯಂ ಒಳಗಡೆ ಗ್ರಾವೆಲ್ಸ್ ಹಾಕೋದು.
ಅಂದ್ರೆ ಫಿಶ್ ಅಕ್ವೇರಿಯಂ ಕೆಳಗಡೆ ಹಾಕೋದಕ್ಕೆ. ಓಕೆ, ಇದೆಲ್ಲ ಏನ್ ಕೆಜಿ ಲೆಕ್ಕನ ಏನು?
Two point five ಕಿಲೋ ಬರುತ್ತೆ ಪ್ಯಾಕೆಟ್ ಅದು.
ಓಕೆ, ಪ್ಯಾಕೆಟ್ ಲೆಕ್ಕ.
ಹೌದು,
ಓಕೆ, ಈ ಅಕ್ವೇರಿಯಂ ಸೆಟಪ್ ಎಲ್ಲ ಮಾಡ್ಕೊಡ್ತೀರಾ? ಇಲ್ಲಿ Complete Nalanda aquarium ಅಂತ ಇದು.
ಎಲ್ಲ A to Z.
ಕಂಪ್ಲೀಟ್ ಅಕ್ವೇರಿಯಂ ಸೆಟಪ್ ಏನ್ ಬೇಕು ನಿಮ್ಗೆ ಆತರ ಮಾಡ್ಕೊಡ್ತಾರೆ. ಇದೆಲ್ಲ ಏನ್ ಕಾಸ್ಟ್ ಆಗುತ್ತೆ ಸರ್? ಇದು ದೊಡ್ಡ ಅಲ್ಲ, ಫಿಶ್ ಅಲ್ಲ, ಅಕ್ವೇರಿಯಂ ಇಷ್ಟು ದೊಡ್ಡ
Parrot fish ಅಂದ್ಬಿಟ್ಟು aquarium setup twenty two thousand with cabinet, light, filter ಎಲ್ಲ ಬರುತ್ತೆ.
twenty two thousand ಅದು ಟೋಟಲ್ ಕಂಪ್ಲೀಟ್ ಅದೆಲ್ಲ ಸೇರಿ.
ಹೌದು ಹೌದು, ಫಿಶಸ್.
ಕಂ ಆ ಫಿಶಸ್ ಬಿಟ್ಟು ಈ ಅಕ್ವೇರಿಯಂ ಸೆಟ್ ಏನಾಗುತ್ತೆ, ಇದೇ ಟ್ವೆಂಟಿ ಟೂ ತೌಸಂಡ್ ಆಗುತ್ತೆ. ಇದ್ರಲ್ಲಿ ಬೇರೆ ಬೇರೆ ರೀತಿ ನಿಮ್ಗೆ ಕಸ್ಟಮೈಸ್ ಮಾಡ್ಕೊಡ್ಬೇಕು ಅಂದ್ರೆ ಅವ್ರು ಮಾಡ್ಕೊಡ್ತಾರೆ. ನಮ್ಗೊಂಚೂರು ಕಡಿಮೆ ರೇಟಲ್ಲಿ ಮಾಡ್ಕೊಡಿ ಸರ್. ಬೇರೆ ಬೇರೆ ರೀತಿಯ ಫಿಶ್ಗಳಿದೆ ನೋಡಿ, ಇಲ್ಲಿ ಸಖತ್ತಾಗಿದೆ. ಆದ್ರೆ ಇದ್ರ ಜೊತೆಗೆ ಇಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಇವರು ಕಂಪ್ಲೀಟ್ ಅಕ್ವೇರಿಯಂ ಮ್ಯಾನುಫ್ಯಾಕ್ಚರರ್ಸ್ ಆಗಿರೋದ್ರಿಂದ ಈ ಇವ್ರು ಮ್ಯಾನುಫ್ಯಾಕ್ಚರ್ ಮಾಡೋದೇ ಅಕ್ವೇರಿಯಂ. ಸೊ ನಿಮಗೆ ಬೇಕಾಗಿರೋ ರೀತಿಯಲ್ಲಿ ಕಸ್ಟಮೈಸ್ ಮಾಡ್ಕೊಡ್ತಾರೆ. ಡಿಸೈನ್ರಿ ಅಕ್ವೇರಿಯಂ ಮನೆಯಲ್ಲಿ ತುಂಬಾ ಶೋಕೇಸ್ ಮಾಡೋದಕ್ಕೆ ಅಂತ ಹೇಳಿ ಚೆನ್ನಾಗಿರೋ ಅಕ್ವೇರಿಯಮ್ಸ್ ಬೇಕು ಅಂತ ಹೇಳಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ ಕೂಡ ಹಾಕಿರ್ತೀವಿ. ಆಲ್ರೆಡಿ ಕೋಳಿ ಮತ್ತೆ ಮೀನು ಎಲ್ಲ ನೋಡ್ಕೊಂಡ್ ಬಂದ್ವಿ. ನೆಕ್ಸ್ಟ್ ನಮಗೆ ಕಾಣಿಸೋದು ರ್ಯಾಬಿಟ್. ಬಟ್ ಇದು ರ್ಯಾಬಿಟ್ ತರ ದೇವ್ರಾಣೆ ಅನಿಸ್ತಿಲ್ಲ, ಡಿಫ್ರೆಂಟ್ ಆಗಿದೆ. ಸೊ ಇದು ಯಾವ ಜಾತಿ, ಎಲ್ಲಿಂದ ತಂದಿರೋದು, ಎಲ್ಲ ಡಿಟೇಲ್ ಆಗಿ ತಿಳ್ಕೊಳ್ಳೋಣ. ಸರ್ ಹಾಯ್, ನಿಮ್ ಹೆಸರು?
ನಮಸ್ತೆ, ಚಂದನ್ ಅಂತ, ರೈತ ಮಾಧ್ಯಮ ಚಂದನ್.
ಓಕೆ, ರೈತ ಮಾಧ್ಯಮ ಚಂದನ್ ಅವರು ಕೂಡ ಯೂಟ್ಯೂಬರ್ ಅಂತೆ. ಅವರು ಕೃಷಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ ಅವ್ರು ಹಾಕ್ತಾ ಇರ್ತಾರಂತೆ. ಸೊ ಈ ರ್ಯಾಬಿಟ್ ಅನ್ನ ಸಾಕ್ಬೇಕು ಅನ್ನೋದು ಆಸೆ ಯಾಕೆ?
ಆ, ಇದು ಇವಾಗ ತರಿಸಿದ್ದು ಅಂಗೋರಾ ರ್ಯಾಬಿಟ್ ನ.
ಓಕೆ ಓಕೆ,
ಸುಮಾರು ಒಂದು ಟೆನ್ ಇಯರ್ಸ್ ಗಿನ್ನ ಜಾಸ್ತಿಯಿಂದ ನನ್ನ ಹತ್ರ ರ್ಯಾಬಿಟ್ಸ್ ಇದಾವೆ. ಹತ್ತು ವರ್ಷದಿಂದ
ಸೇಲ್ ಮಾಡ್ತಾ ಇದ್ದೀರಾ ಅಥವಾ ಶೋಕೇಸ್ಗೆ ಅಂತ ಇಟ್ಟಿರೋದಾ?
ಶೋ ಪರ್ಪಸ್ಗೂ ಇಟ್ಕೊಂಡಿದ್ದೀನಿ, ಸೇಲ್ ಮಾಡ್ತೀನಿ.
ಸೇಲು ಮಾಡ್ತೀರಾ?
ಹ್ಮ್ ಬ್ರೀಡಿಂಗ್ ಮಾಡಿಸ್ಬಿಟ್ಟು ನಾವೇ ಸೇಲ್ ಮಾಡ್ತೀವಿ.
ಓಕೆ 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 ಇದು ಯ- ಯಾವ್ದಂದ್ರೆ ಇದು ಜರ್ಮನ್ ಅಂಗೋರಾ ಅಂತೆ.
ಜರ್ಮನ್ ಅಂಗೋರಾ ಇದು, ಜರ್ಮನಿಂದ ಇಲ್ಲಿಗೆ ತರಿಸಿದ್ದು
ಓಕೆ, ಇದೇನು ಹಂಗೆ ಸಾಕೋದಕ್ಕೆ ಪರ್ಪಸ್ ಅಷ್ಟೇ ಅಲ್ಲ, ಮನೇಲಿ ಶೋಗೆ ಅಂತ.
ಅಷ್ಟೇ. ಹಾ, ಶೋ ಪರ್ಪಸ್ಗೆ ಅಷ್ಟೇ ಇದು. ಹ್ಮ್ ಇದು ಇದ್ರದ್ದು ವಿಶೇಷತೆ ಏನು ಅಂದ್ರೆ ಅದೇ ಈ ತರ ಉದ್ದ ಕೂದಲು ಬರುತ್ತೆ, ಮತ್ತೆ ವೆದರ್ ಕೋಲ್ಡ್ ಇರ್ಬೇಕು ಇದಕ್ಕೆ.
ಓಕೆ, ಹಾ, ಎ ಸಿ ಅಲ್ಲಿ ಇಟ್ಟು ಸಾಕ್ಬೇಕಾ?
ಇವಾಗ ಏಜ್ ಇದಕ್ಕೆ ಒನ್ ಇಯರ್ ಇದಕ್ಕೆ ಏಜ್. ಇಲ್ಲಿರ್ಬೇಕು ಅಂದ್ರೆ ಎ ಸಿ ಅಲ್ಲಿ ಇಡ್ಬೇಕು, ನಮಗ್ ಬಿಸಿಲಲ್ಲಿ ಇಡಂಗಿಲ್ಲ ಇದನ್ನು.
ಹಾ ಹಾ ಓಕೆ,
ಕೂದಲು ತುಂಬಾ ಇರೋದ್ರಿಂದ ಕೋಲ್ಡ್ ವೆದರ್ಗೆ ಸೂಟ್ ಆಗುತ್ತೆ ಇದು.
ಹಾ ಓಕೆ,
ಇದೆಲ್ಲ ನಾರ್ಮಲ್, ಇವಾಗ ಏನ್ ನೀವು ನೋಡ್ತಾ ಇದ್ದೀರಾ ಇದೆಲ್ಲ ನಾರ್ಮಲ್ ಇಂಡಿಯನ್ ಇಲ್ಲೇ ಲೋಕಲ್ ಅಲ್ಲಿ ಸಿಕ್ಕುವಂತ ರ್ಯಾಬಿಟ್ಸ್, ಎಲ್ಲ ವೆದರ್ಗೂ ಅಡ್ಜಸ್ಟ್ ಆಗುತ್ತೆ ಇದು.
ಹಾ ಓಕೆ, ಇದೆಲ್ಲ ಸೇಲ್ ಮಾಡೋದಕ್ಕೆ ಅಂತಾನೆ ಇಟ್ಟಿರೋದ ಇವತ್ತು ಅಥವಾ ಇವತ್ತು ಶೋಗೆ?
ಇವಾಗ ಶೋಗೆ ಅಂತ ಇಟ್ಟಿದ್ದೀನಿ, ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ
ಹಾ, ಬೇಕು. ಹಾ, ಕಾಂಟ್ಯಾಕ್ಟ್ ಮಾಡಿದ್ರೆ ಫಾರ್ಮ್ ಇಂದ ತರಿಸ್ಕೊಡ್ತೀರಾ ಅಥವಾ ಅಲ್ಲೇ ಬಂದು ತಗೋಬೇಕಾ?
ಕೊಡ್ತೀವಿ. ಇದೆ ನಮ್ಮ ಹತ್ರ ಫಾರ್ಮ್ ಅಲ್ಲಿ ಟೂ ಹಂಡ್ರೆಡ್ ಮೇಲೆ ಇದೆ ರ್ಯಾಬಿಟ್ಸ್.
ಓಕೆ ಓಕೆ,
ಫಿಫ್ಟೀನ್ ತೌಸಂಡ್ ಆಗುತ್ತೆ ಇದು.
ಫಿಫ್ಟೀನ್ ತೌಸಂಡ್ಗೆ ನೋಡಿ ನಿಮ್ಮ ಮನೇಲಿ ಒಂದು ರಾಬಿಟ್ ಸಾಕ್ಬೇಕು.
ಮಾರುತಿ ರ್ಯಾಬಿಟ್ ಫಾರ್ಮ್ ಅಂತ ಇದೆ, ಮಾರುತಿ ರ್ಯಾಬಿಟ್ ಫಾರ್ಮ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತೆ.
ಎಲ್ಲಿ? ಓಕೆ, ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತಂತೆ. ಅವ್ರ ಫಾರ್ಮಿಗೆ ಹೋದ್ರೆ ನಿಮ್ಗೆ ಯಾವ ತರ ಬೇಕೋ ಆ ತರ ರಾಬಿಟ್ ಸಿಗುತ್ತೆ. ಅದ್ರಲ್ಲಿ ಈ ತರ ಡಿಫ್ರೆಂಟ್ ಆಗಿರೋದು ಇದು ಈ ಸರಿ ತರ್ಸಿರೋದಂತೆ. ಆಗ್ತಾ ಇದೆ ಕಲರ್ ಮಾತ್ರ.
ಶಿಡ್ಜು ತರಾನೇ ನೋಡ್ದಂಗ ಆಗತ್ತೆ, ಶಿಡ್ಜು ಮರಿ ನೋಡ್ದಂಗೆ.
ಆ ಶಿ ಹೌದು, ಆ,
ಬರೋ.
ಸರಿ, ಎತ್ಕೋಬೋದಲ್ವಾ? ಕಂಫರ್ಟ್ ಇರುತ್ತಾ ಇದಕ್ಕೆ?
ಎತ್ಕೊಳ್ಳಿ, ಕೆಳಗ್ ಬೀಳ್ಸ್ಬೇಡಿ, ಒದ್ದಾಡ್ಬಿಡುತ್ತಲ್ಲ ಅದು.
ಅಲ್ಲ, ಕೆಳಗಡೆ ಬೀಳ್ಸಲ್ಲ ಅಕ್ಕ. ಹಾ ಹಾ, ತಡಿಯೋ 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 ತಡಿಯೋ. ಓ Rama.
Colour red ice ಇರೋದು New Zealand white.
White colour with red eyes. Okay.
Red eyes ಅದು ನ್ಯೂಜಿಲೆಂಡ್ ವೈಟ್.
ಹಾ,
ಈ ಜಾಸ್ತಿ ಪೆಟ್ ಪರ್ಪಸ್ಗಾಗ್ಲಿ ಮೀಟ್ ಪರ್ಪಸ್ ಅದೇ ಇವಾಗ ರ್ಯಾಬಿಟ್ ಬ್ರೀಡಿಂಗ್ ಮಾಡೋದು ಮಾಡ್ತಾರೆ.
ಮೀಟ್ ಪರ್ಪಸ್ಸಿಗೂ ತಗೊಂಡು ಹೋಗ್ತಾರ ತುಂಬಾ ಜನ.
ಆದ್ರೆ ನಾನು ಮೀಟ್ ಪರ್ಪಸ್ಗೆ ರೆಕಮೆಂಡ್ ಮಾಡೋದಿಲ್ಲ, ನಮ್ಮ ಹತ್ರ ನಾನು ಅದನ್ನ ಇದು ಮಾಡಲ್ಲ, ಕೊಡೋದಿಲ್ಲ.
ಓಕೆ. ಹಾ
ಆ, ಇನ್ನ ಇದು ಟೈಗರ್ ಜೈಂಟ್, ಈ ಬ್ರೌನ್ ಕಾಫಿ ಕಲರ್ ಇದೆಯಲ್ಲ ಅದು ಮತ್ತೆ ವೈಟ್ ಮಿಕ್ಸ್ ಇರೋದು ಟೈಗರ್ ಜೈಂಟ್.
ಹಾ, ಓಕೆ
ಮತ್ತೆ ಬ್ಲ್ಯಾಕ್ ಜೈಂಟ್ ಮತ್ತೆ New Zealand white cross breed.
Okay
Soviet chinchilla ಒಂದು ಒಂದಿದೆ ಇದರಲ್ಲಿ.
ಓಕೆ. ಇದೆಲ್ಲ ಏನ್ ಕಾಸ್ಟ್ ಇಂದ ಸ್ಟಾರ್ಟ್ ಆಗೋದು ಬೇರೆ ರ್ಯಾಬಿಟ್ಸ್ ಎಲ್ಲ?
All thousand two hundred thousand three hundred pair ಪೇರ್ಗೆ three hundred ಆ ಥರ ಸ್ಟಾರ್ಟಿಂಗ್ ರೇಟ್ ಇದೆ.
Single ಪೇರ್ಗೆನೆ thousand two hundred ಅದೆಲ್ಲ ಸಿಗತ್ತೆ. ಓಕೆ, ಸಾಕೋರು ತುಂಬಾ ಜನ ತಗೊಂಡು ಹೋಗ್ತಾರಲ್ಲ.
ಹೌದು. ಹ್ಮ್
ಓಕೆ ಫೈನ್. ಇಲ್ಲಿರೋದೆಲ್ಲ?
ಇದು ನ್ಯೂಜಿಲೆಂಡ್ ವೈಟ್, ಇದು ಬ್ಲ್ಯಾಕ್ ಜೈಂಟ್, ಸೋವಿಯತ್ ಚಿನ್ಚಿಲಾ ಅದು ಲಾಸ್ಟ್.
ಓಕೆ. ಹಾ, ಓಕೆ. ಇದೆಲ್ಲ ನಾರ್ಮಲ್ ಆಗಿ ಸಿಗೋ ತರ ಕಾಣಿಸ್ತಿದೆ.
ಹಾ, New Zealand white black giant ಆ ಥರ ಕ್ರಾಸ್.
ಹ್ಮ್, ಓಕೆ. ಇದೆಲ್ಲ ಸಣ್ಣ ಮರಿಗಳು.
ಇದೆಲ್ಲ ಮರಿಗಳ ಅದು, ತುಂಬಾ ಜನ ಅದನ್ನೇ ಇಷ್ಟಪಡೋದು.
ಹಾ, ಓಕೆ. ಅದ್ ದೊಡ್ಡದಾಗತ್ತಲ್ಲ ಒಂದ್ ಸ್ವಲ್ಪ ದಿನಕ್ಕೆ. ಇದ್ಯಾವ್ದು ಇದು ಫುಲ್ ವೈಟು?
ಹೌದೌದು, ಅದು ತಾಯಿ ಮತ್ತೆ ಮರಿಗಳು ಅದೆರಡೂನು.
ತಾಯಿ.
ನ್ಯೂಜಿಲೆಂಡ್ ವೈಟ್ ಅದು ಇವಾಗ ಎದ್ದಿರೋದು ತಾಯಿ, ಇದು ನಿಂತಿರೋದು, ಅವೆರಡು ಮರಿ ಅದ್ರದ್ದು.
ಓಕೆ, ಸಣ್ಣ ಸಣ್ಣ ಅದ್ ಕಿವಿ ನೋಡಿ ಇನ್ನ ಹೆಂಗೆ ನರ್ವ್ಸ್ ಎಲ್ಲ ಅಷ್ಟು ನೀಟಾಗಿ ಕಾಣ್ತಿದೆ.
ಹ್ಮ್
ಸೊ ಮೊಲ ಕೋಳಿ ಎಲ್ಲ ಮುಗ್ಸಿದಾಯ್ತು. ಕೊನೆಗ್ ಬಂದಿರೋದ್ ಯಾರ್ ಕಡೆ? ನಮ್ ಕಡೆ. ನಮ್ಮ ರೈತರ ಏನಂತಾರೆ ಒಂದು ಸಂಕೇತ ಅಂತ ಹೇಳ್ತೀವಲ್ವಾ, ಹಸು ಹೋರಿ ಇದ್ರ ಕಡೆ ನಮ್ಗೆ ಹೊಲ ಒಕ್ಕಲತನ ಮಾಡ್ಬೇಕು ಅಂತ ಹೇಳಿದ್ರೆ ಬೇಕೇ ಬೇಕಲ್ವಾ? ಆ ತರ ಇದ್ರ ಹೆಸರೇನ್ ಗೊತ್ತಾ? ಡಿಯೋನಿ ಅಂತೆ. ಡಿಯೋಲ್ ಅಲ್ಲ, ಡಿಯೋನಿ. ಫಸ್ಟ್ ಟೈಮ್ ಕೇಳ್ತಾ ಇರೋದು. ಚೆನ್ನಾಗಿದೆ, ಬಟ್ ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ ಇಲ್ಲಿ ಯಾರು ಇಲ್ಲ. ಇವತ್ತಷ್ಟೇ ಓಪನ್ ಆಗಿರೋದ್ರಿಂದ ಕಡಿಮೆ ಜನ. ನೆಕ್ಸ್ಟ್ ಒನ್ ಕಿಲ್ಲರಿ. ಇದು ರೆಗ್ಯುಲರ್ ಆಗಿ ಪ್ರತಿ ಸರಿ ನೋಡಿದೀವಿ. ಹೆಂಗಿದೆ ಎತ್ತು, ಸಕ್ಕತ್ತಾಗಿದೆ. ಶಾರ್ಪ್ನೆಸ್ ನೋಡಿ ಅದ್ರದ್ದು, ಕೋಡ್ದು ಗುದ್ದಿದ್ರೆ ಗುಳಿ ಗುಳಿ. ನೆಕ್ಸ್ಟ್ ಒನ್ ಬಂದು ವೇಚೂರ್. ಈ ಸಲ ಎಲ್ಲದ್ರದ್ದು ಹೆಸರು ಹಾಕಿರೋದ್ರಿಂದ ನಮ್ಗೆ ಯಾವ್ದು ಕನ್ಫ್ಯೂಸ್ ಆಗ್ತಾ ಇಲ್ಲ, ಸಮಸ್ಯೆನೂ ಆಗ್ತಾ ಇಲ್ಲ. ಇಲ್ಲಿ ಇದು ಒಂದು ಏನಂತಾರೆ ತಾಯಿ ಮಗು, ಹಸು ಕರು ಎರಡು ಇದೆ. ಪಾಪ ಅದು ಪಾಪಚ್ಚಿ ಮಲ್ಕೋಬಿಟ್ಟಿದೆ. ಇದು ಗಿಡ್ಡ ಹಸು ಪುಂಗನೂರು. ಲಾಸ್ಟ್ ಟೈಮ್ ತುಂಬಾ ಜನ ನನ್ಗೆ ಅದ ಹೆಸರು ನಾನು ಪುಂಗನೂರು ಅಂತ ಹೇಳಿದ್ರು ಅದು ಅದು ಇದಂತ ಏನೇನೋ ಕಮೆಂಟ್ ಮಾಡಿದ್ರಿ. ನೀಟಾಗಿ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ಪುಂಗನೂರು ಅಂತ ಎರಡಿದೆ ಇಲ್ಲಿ, ಒಂದು ವೈಟ್ ಒಂದು ಬ್ರೌನಿ. ಎಷ್ಟು ಕುಳ್ಳ ಕುಳ್ಳ ಇದೆ ನೋಡುದು. ಇದೊಂದು ನಾರ್ಮಲ್ ಇದೆ. ಮತ್ತೆ ಇದು ಕೂಡ ಮಲ್ನಾಡ್ ಗಿಡ್ಡ, ನಮ್ಮ ಮಲ್ನಾಡ್ ಕಡೆ ಅಂತ ಸಿಗುವಂಥದ್ದು. ಇದನ್ನ ಸಾಕೋದು ಸ್ವಲ್ಪ ಕಷ್ಟ ಅಂತ ಅಂತಾರೆ ಇವಾಗೆಲ್ಲ. ಮತ್ತೆ ಇದ್ರ ಹಾಲೆಲ್ಲ ತುಂಬಾ ಒಳ್ಳೇದು, ಹಾಲು ತುಪ್ಪ ಎಲ್ಲ ಅಂತ ಹೇಳ್ತಾರೆ. ಆ ಆ ಯಾಕೆ ಏನ್ ಗೊತ್ತಾಗುತ್ತೆ? ಗಿರ್ತಳಿ ಅಂತ ಗೊತ್ತಾಗ್ಬಿಡುತ್ತಾ? ನನ್ ಗಂಡ ನೋಡಿ ಅಲ್ಲಿ ನೋಡೋದು ಬೇಡ, ಹೇಳದೆ ಬೇಡ, ಅದ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಗಿರ್ತಳಿ ಅಂತ ಅನ್ಬಿಟ್ಟು ಅಂತ. ನಿಜವಾಗ್ಲೂ ಗಿರ್ರೇನಾ ಇದು?
ಇದಂತೂ ಸಖತ್ ಬೇಡಿಕೆ ಅಲ್ಲ, ಇವಾಗ ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಎಲ್ಲ ಮನೆಗ್ ಕರ ತರಿಸ್ಕೋತಾ ಇದಾರೆ ಇದನ್ನ ಗಿರ್ನ. ಇಲ್ಲಿಂದ ನೋಡಿ, ಇದೇನ್ ಮಲ್ಕೊಂಡೆ ನೀ ಊಟ ಮಾಡ್ತಾ ಇದ್ಯಾ?
ಅದು ಕಣ್ಣು ಮುಚ್ಕೊಂಡು ಕಣ್ಣು ಹಂಗೆ ಇರುತ್ತೆ ಅದು, ನಂತರ ಕಣ್ಣು.
ಓಯ್ ಎದ್ದೆಲ್ಪ ಎದ್ದೆಲ್ಪ ನಿಂತ ನನ್ ಗಂಡನ್ ತರ ಅಂತೆ. ಕಣ್ಣು ಕಣ್ ಬಿಡಲ್ಲ, ಕಣ್ ಬಿಟ್ಟಿದ್ರು ಕಣ್ ಬಿಟ್ಟಿರೋರ್ ತರ ಕಾಣಲ್ಲ. ಇದೆಲ್ಲವೂ ನಮ್ಮ ಕಡೆದು ನಾರ್ಮಲ್ ಅನ್ಸುತ್ತೆ. ಇದು ಗಂಗಾ ತೀರ. ಗಂಗಾ ತೀರ ಹೆಂಗಿದೆ? ಲಾಸ್ಟ್ ಟೈಮು ಇತ್ತು ಅಲ್ಲ ಇದು? ಇತ್ತು. ಹಾಯ್ ಬೇಡಪ್ಪ ಭಗವಂತ. ಅದ್ರ ಜೊತೆಗೆ ಕಪಿಲ.
ಲಾಸ್ಟ್ ಟೈಮ್
ಕೋಡೆ ಇಲ್ಲ ಇದಕ್ ನೋಡಿ, ಕೊಂಬೆ ಇಲ್ಲ, ಕೊಂಬಿಲ್ಲ. ಅಲ್ಲೊಂದ್ ಗಿರ್ರಿದೆ ನೋಡಿ, ನೀವು ಹೇಳ್ದೆ ಗೊತ್ತಾಗುವಂತ ಗಿರ್ರು. ಆದ್ರೆ ಇದೊಂಚೂರ್ ಕಲರ್ ಡಿಫ್ರೆಂಟ್ ಇದೆ, ಅದು ಬ್ರೌನ್ ಇದೆ, ಇದು ವೈಟ್ ವಿತ್ ಬ್ರೌನ್, ಚುಕ್ಕಿ ಚುಕ್ಕಿ ಚುಕ್ಕಿ. ಇದು ನಾರ್ಮಲ್ ತರ ಕಾಣಿಸ್ತಾ ಇದೆ. ಇದಲ್ಪ ಇದು ಕೋಡ್ ನೋಡಿ ಇಲ್ಲಿ ಹೆಂಗಿದೆ, ನಾರಿ ಅಂತೆ. ನಾರಿ ಅಂದ್ರೆ ಹುಡುಗಿ ತಾನೆ. ಈ ನಾರಿ ನೋಡಿದ್ರೆ ಫುಲ್ ಕೊಂಬು ಹಿಂಗಿಡ್ಕೊಂಡು, ಇದು ಹುಡುಗನ ಹುಡುಗಿನ? ಹುಡುಗ, ಆ ಹುಡುಗ ನಾರಿ ಇದು. ಇದು ಎಮ್ಮೆ.
ಹಾಂ,
ಓ ಎಮ್ಮೆ ಮುರ್ರಾ ಅಂತೆ, ಮುರ್ರಾ.
ಲಾಸ್ಟ್ ಟೈಮ್ ಇತ್ತಲ್ಲ, ಲಾಸ್ಟ್ ಟೈಮ್ ದೊಡ್ಡದಿತ್ತು, ಈ ಸರಿ ಈ ಸರಿ ಚಿಕ್ಕದಿದೆ.
ಎಷ್ಟು ದೊಡ್ಡ, ಹಾ ಎಷ್ಟು ದೊಡ್ಡದಿದೆ. ಹಾ ಹಾ ಅದು ನೀಟಾಗಿ ಅದ್ರದ್ದು ವಿಜುವಲ್ ಮಾಡ್ಕೋಬೇಕಿತ್ತು. ಮುರ್ರಾ. ಇದು ಇದೂನು ಗಿಡ್ಡ, ಮಲೆನಾಡು ಗಿಡ್ಡ ಅನ್ಸುತ್ತೆ. ಇಲ್ಲೊಂದು ಮತ್ತೆ ಮುರ್ರಾ. ಮುರ್ರನ ಯಾವ್ದು ಇದು? ಕೊಂಬೆಲ್ಲ ಫುಲ್ ಕೆಳಗಡೆ ಬಾಗ್ಬಿಟ್ಟಿದೆ, ಬೇರೆ ತರದ್ದ ಅಥವಾ ಎಮ್ಮೆಯಲ್ಲೂ ಸುಮಾರು ಜಾತಿ ಇರುತ್ತಲ್ಲ. ಇದು ನಾರ್ಮಲ್ ನಿಮ್ ಕಡೆದು. ಮತ್ತೆ ನಿಮ್ ಕಡೆದೊಂದು ಗಿರ್ರು. ಇದು ದೊಡ್ಡ ಹಸು ಏಜಾಗಿದೆ, ಹೆಣ್ಣು ಗಿರ್ರ ಹಸು ಹಸು ಹಸು.
ಇದು ಹೆಣ್ಣುಗಿರ್ರು, ಅವೆರಡು ಗಂಡುಗಿರ್ರಿ ಇದೆ ಅಲ್ಲ.
ಎಸ್, ಎಷ್ಟು ನೀಟಾಗಿದೆ ನೋಡು, ತಲೆನೇ ಕೆಸ್ಕೊಂತ ಇಲ್ಲ. ಒಂದ್ ಸೆಟಪ್ ಮಾಡ್ತಾ ಇದಾರೆ, ಇನ್ನೂ ಮಾಡಿಲ್ಲ.
ಗಾಣ
ಇವತ್ತೇ ಡೇ ಒನ್ ಆಗಿರೋದ್ರಿಂದ ಇನ್ನೂ ಇನಾಗ್ರೇಷನ್ ಆಗೋದಕ್ಕೆ ಮೊದಲೇ ಬಂದು ವಿಡಿಯೋ ಮಾಡ್ತಿದೀವಿ. ಆಮೇಲೆ ಸೌಂಡ್ ಇರುತ್ತೆ, ಅದು ಇದು ಎಫೆಕ್ಟ್, ನಮ್ಗೇನು ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ ಅಂತ, ಹಂಗಾಗಿ ಇನ್ನೂ ಸೆಟಪ್ ಆಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ದೊಡ್ಡದು ಎಂತ ಹೇಳ್ತಾರ, ಹಳ್ಳಿಕಾರ ಸರ್. ಯಾವ್ದಿದು ಯಾವ್ದಿದು ಹಳ್ಳಿಕಾರ? ದೊಡ್ಡದ ಹಳ್ಳಿಕಾರ ಜೋಡಿ ಇದೆ ನೋಡಿ. ಎಷ್ಟು ವರ್ಷದಿದು ಗೊತ್ತ? ನಾನಿದ್ ಎಷ್ಟು ವರ್ಷ ಅಂತ ಕೇಳ್ತಾ ಇದ್ದೆ, ಆದ್ರೆ ಒಬ್ರು ಹೇಳಿದ್ರು ಗೊತ್ತಿರೋರು, ಎಷ್ಟು ವರ್ಷ ಅಂತ ಕೇಳ್ಬಾರ್ದಂತೆ, ಎಷ್ಟು ಹಲ್ಲು ಅಂತ ಕೇಳ್ಬೇಕಂತೆ. ಹಲ್ಲಿನ ಮೇಲೆ ಎಷ್ಟು ವರ್ಷ ಅನ್ನೋದು ಡಿಪೆಂಡ್ ಆಗತ್ತಂತೆ. ಸೊ ಈ ಸಲ ಎಂಬತ್ ಲಕ್ಷದವರೆಗೂನು ಹಳ್ಳಿಕಾರ್ ಜೋಡಿಗಳಿದೆ. ಸೊ ನೋಡೋಣ ಯಾವ್ಯಾವ ತರದ್ ಇದೆ ಅಂತ ಹೇಳಿ, ಬೇರೆ ಬೇರೆ ಕಡೆ ಇದೆ, ಬನ್ನಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಎತ್ತುಗಳು, ಹೋರಿಗಳೆಲ್ಲ ಇದೆ ಇಲ್ಲಿ. ನೋಡಕ್ಕೆ ಭಯ ಆಗತ್ತೆ, ಹೆಂಗಿದೆ, ಎಲ್ಲಾರು ಗುದ್ಬಿಟ್ರೆ ಅಂತ. ಕೋಡ್ಗಳು ನೋಡಿ ಇಲ್ಲಿ, ಇದು ಹೆಂಗಿದೆ. ಹಾ, ಕಲರ್ ಕಲರ್ ಅನ್ನೋದಕ್ಕಿಂತ ಏನ್ ಸ್ಟ್ರಾಂಗ್ ಆಗಿದಾವೆ ಅವೇನಾದ್ರೂ ಒಂದ್ಸತಿ ಹಿಂಗ್ ಗುದ್ದಿದ್ರೆ ಹೋಯ್ತಂತ. ಇಲ್ಲಿ ಗಿಡ್ಡಗಳು ಇದ್ರಲ್ಲಿ ಒಟ್ನಲ್ಲಿ ಇಲ್ಲೆಲ್ಲ ಕಂಪ್ಲೀಟ್ ಹೋರಿಗಳಿದೆ ಅನ್ಸುತ್ತೆ. ಇಲ್ಲಿ ಆಲ್ರೆಡಿ ಕರ್ಕೊಂಬಂದು ನಿಲ್ಲಿಸ್ತಾ ಇದಾರೆ ಶೋಕೇಸ್ ಮಾಡೋದಕ್ಕೆ ಅಂತ ಹೇಳಿ.
ಸರ್ ನಿಮ್ದ ಇದು? ನಿಮ್ದಾ? ಹೆಸರೇನು
ಸಂದೀಪ್ ಅಂತ ಹೇಳ್ಬಿಟ್ಟು.
ನಿಮ್ಮ ಎತ್ತುಗಳದು?
ಕೃಷಿ.
ಎತ್ತುಗಳದ ಹೆಸರೇನು ಅಂತ?
ಕೃಷಿ ಅಂತಾನೆ.
ಹೆಸರೇ ಕೃಷಿನಾ? ನೋಡಿದ್ ಎತ್ತುಗಳಿಗೆ ಹೆಸರು ಕೃಷಿ ಅಂತ ಇಟ್ಟವ್ರು ನಮ್ ಸಂದ. ಎಷ್ಟು ಇದಕ್ಕೆ ಬೆಲೆ? ಬೆಲೆ ಒಂಬತ್ ಲಕ್ಷ. ಹೆಂಗಿದಾವ್ ನೋಡು, ಒಂದ್ಸತಿ ಶಾರ್ಪ್ ಚುಚ್ಚಿದ್ರೆ ಓತಾ. ಇಷ್ಟೊಂದ್ ಹತ್ರದಲ್ಲಿ ಯಾವಾಗ್ಲೂ ಇಷ್ಟಿಷ್ಟು ದೊಡ್ಡ ದೊಡ್ಡ ಎತ್ತುಗಳನ್ನ ಇಟ್ಕೊಂಡಿಲ್ಲ. ಅಕಸ್ಮಾತ್ ಅದ್ ಮಿಸ್ ಆಗಿ ಗುದ್ದಿದ್ರು ನಾನ್ ಮೇಲ್ಗಡೆ ಇರ್ತೀನಿ, ನನ್ ಗಂಡ ಅದೇ ಖುಷಿಲ್ ಕಳ್ಸೋನ್ ಹೋಗ್ಬಿಡ್ಲಿ ನಾನು ಹೆಂಡ್ತಿ ಅಂತ. ಸೂಪರ್ ಆಗಿದೆ, ಒಂಬತ್ತು ಲಕ್ಷ ಅಂತೆ. ಹೆಸರೇನು ಅಂತ ಕೇಳಿದ್ರೆ ಅಣ್ಣ ಕೃಷಿ ಅಂತವ್ರು, ಏನ್ ಹೇಳೋಣ. ಎಷ್ಟಲ್ಲೋ? ಆರಲ್ಲು. ಆರಲ್ಲು ಅಂದ್ರೆ ಆರ್ ವರ್ಷನಾ? ಆ
ಅಲ್ಲಲ್ಲ, ಆರಲ್ಲು.
ಆ ಅಲ್ಲಲ್ಲಿ ಆರ್ ಆರ್ ಹಲ್ಲು, ಆರ್ ಹಲ್ಲಿದ್ಯಂತೆ. ಇದನ್ನೆಲ್ಲ ಮಾರಕ್ಕಿಲ್ಲ ಅಲ್ವಾ? ಶೋಕೇಸ್ ಅಷ್ಟೇ, ನೀವು ತೋರ್ಸಕ್ ತಂದಿರೋದಲ್ವಾ? ತೋರ್ಸಕ್ ತಂದಿರೋದು. Thank you. ಇದು ಸೂಪರ್ ಆಗಿದೆ ನೋಡಿ. ಇಲ್ಲಿ ಇದಕ್ಕೆ ಎಲ್ಲ ಅಲಂಕಾರ ಎಲ್ಲ ಬೇರೆ ಮಾಡ್ಬಿಟ್ಟಿದ್ದಾರೆ, ಬೆನ್ನಿಗೆ ಇದಕ್ಕೆ ಎಲ್ಲ ಗುಳಿಗಳ ತರ ಸೂಪರ್ ಆಗಿದೆ. ಚಿಕ್ಕ ಚಿಕ್ಕದೆಲ್ಲ ಇದೆ ಹಳ್ಳಿಕಾರಲ್ಲೇ ನೋಡಿ. ಅಲ್ಲಿ ಅದಕ್ಕೆ ಎಷ್ಟು ಸಿಂಗಾರ ಮಾಡ್ತಾ ಇದ್ದಾರೆ ಖುಷಿಯಲ್ಲಿ. ಇದು ಸಿಂಗಲ್ಲ? ಇಲ್ಲ, ಅದು ಡಬಲ್ ಇದೆಯಲ್ಲ, ಇದು ಡಬಲ್ ಇದೆ. ಅಂಕಲ್ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ? ನಿಮ್ದೇನಾ ಇದು? ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಮೂರು ಪೀರಿಯಡ್ ಆಗಿದೆ, ಮೂರು ಪೀರಿಯಡ್ ಆಗಿದೆ.
ಹೊಡ್ದಾಗಿಂದ ಇದೇ ಕೆಲ್ಸನಾ? ಹಾ, ಇದ್ ಮಾರಕ್ಕೆ ಅಂತನಾ ಅಥವಾ ನೀವ್ ಇಟ್ಕೊಳಕ? ಅಥವಾ ಕ್ರಾಸಿಂಗಿಗೆ ಇಟ್ಕೊಂಡಿದ್ದೀರಾ?
ಕ್ರಾಸಿಂಗ್
ಇದೆಲ್ಲ ಎಷ್ಟ್ ಲಕ್ಷದ್ದು?
ಇದು ಆರು ಲಕ್ಷ,
ಹಾ, ಅದು ಆರು.
ಇದು ಆರೂವರೆ.
ಇದೇ ದೊಡ್ಡದಿದೆ, ಅದೇ ಚಿಕ್ಕದಿದೆ. ಆದ್ರೆ ಓ ತಗೋ ಮಗ.
ಮಗನೇ ಇದು
ಓಕೆ ಓಕೆ, ಅದು ಮಗಳ ತಗೋ.
ಹಾ
ವೈಟ್ ಕಲರ್ ಮಗಳಿದಾಳೆ ನೋಡು, ಬ್ಲಾಕ್ ಕಲರ್ ಮಗ. ಹಸುನ ಇದು? ಹಸು.
ಅದು ಹೋರಿ, ಇದು ಹಸು.
ಓಕೆ, ಇಲ್ಲಿ ನಾಟಿ ಹಸು, ಗೋಕುಲಂ ನಾಟಿ ಹಸು ಅಂತೆ, ಗೋಶಾಲ. ಎಷ್ಟು ವರ್ಷದಿದು? ಎಷ್ಟು ಹಲ್ಲು?
ಅದು ಈಗ ಫೈವ್ ಇಯರ್ಸ್.
ಯಾವುದು?
ಆರಲ್ದು.
ಓಕೆ, ಹೆಸರಿಟ್ಟಿದ್ದೀರಾ?
ಕೃಷ್ಣ.
ಇದು
ಇದು ನಂದಿನಿ.
ನಂದಿನಿ. ಓಕೆ, ಸಖತ್ತಾಗಿದಾವ ನೋಡು. ಕೃಷ್ಣ ಹೆಂಗಿದೆ? ಗುದ್ದಲ್ವಾ? ಹಾಯಲ್ವಾ? ಗುತ್ತಾ? ಮತ್ ನೀವೆಲ್ಲ ಹೆಂಗ್ ಮೈಂಟೈನ್ ಮಾಡ್ತೀರಾ? ಆ ಗೊತ್ತಿರೋರಿಗೆ ಗುದ್ದಲ್ಲ, ಹೊರಗಡೆಯವ್ರಿಗೆ ಇದ್ ಮಾಡುತ್ತೆ. ಓಕೆ, ಎಲ್ಲ ಇವಾಗ ಅಲಂಕಾರ ಮಾಡಿ ಸೆಟಪ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಕುರಿಗಳು. ನಿಮ್ದೇನಾ ಅಣ್ಣ? ಎಲ್ಲಿಯವ್ರು ನೀವು?
ಸಿಂಪಾಡಿಪುರ, ನಾನು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರದ ಹತ್ರ. ನಿಮ್ ಕಡೆಯವ್ರದ್ದು ನೋಡ್ರಿ, ಗೊತ್ತೇ ಇಲ್ಲ ನಿಮ್ಗೆ. ಸೊ ಬೇರೆ ಬೇರೆ ತರದ ಕುರಿ ಮೇಕೆಗಳು. ಕುರಿ ಟಗರು ಮಾತ್ರ ಇರೋದಾ, ಮೇಕೆ ಇದೆಯಾ? ಓಕೆ, ನಮ್ಗೆ ಯಾವ್ದು ಡಿಫ್ರೆನ್ಸ್ ಗೊತ್ತಾಗಲ್ಲ,
ಅದು ಮೇಕೆ ಅವೆಲ್ಲ
ಎಲ್ಲ ನಿಮ್ಗೆ ಗೊತ್ತಾಗತ್ತಾ?
ಅದು ಮೇಕೆ.
ಇದು ಎಲ್ಲ ತೋರ್ಸೋದಕ್ ತಂದಿರೋದಾ ಅಣ್ಣ, ಇಲ್ಲ ಮಾರೋದಕ್ಕನಾ? ತೋರ್ಸೋದಕ್ಕೆ. ಮಾರಕ್ ಬೇಕು ಅಂದ್ರೆ, ಯಾರು ತಗೊಳಕ್ ಬೇಕು ಅಂದ್ರೆ ಫಾರ್ಮ್ ಹತ್ರ ಬಂದು ತಗೋಬೇಕು. ಓಕೆ, ಓಕೆ ನೋಡಿ, ಯಾವಾಗ್ಲೇ ಡಿಯೋನಿ ಅಂತ ಒಂದು ಸ್ಪೆಷಲ್ ಹೆಸರು ಕೇಳಿದ್ವಿ, ಇವಾಗ ಡಾಂಗಿ ಅಂತೆ. ನಿಮ್ದ ನಿಮ್ದ ಅಂದೆ ಅಲ್ವಾ? ಇಲ್ಲಿ ಯಾರು ಓನರ್ಗಳು ಅಂತಾನೆ ಗೊತ್ತಾಗ್ತಾ ಇಲ್ಲ, ಅದ್ರ ಬಗ್ಗೆ ಡೀಟೇಲ್ ತಿಳ್ಕೊಳ್ಳೋಣ ಅಂತ. ಒಟ್ಟಲ್ಲಿ ಇದ್ರ ಹೆಸರು ಡಾಂಗಿ, I mean ಜಾತಿ ಕಾಂಕ್ರೇಜ್ ಅಂತ ಇದ್ರ ಹೆಸರು. ಕೋಡ್ ನೋಡೋದಕ್ಕೆ ಭಯ ಆಗ್ತಾ ಇದೆ. ಈ ಆನೆ ದಂತ ಇರುತ್ತಲ್ವಾ, ಆ ತರ ಇದೆ. ಮಿಸ್ ಆಗಿ ಹಿಂಗ್ ಹೊಡೆದ್ರೆ ತಪ್ಪಿಸ್ಕೊಳಕ್ಕೆ ಕಷ್ಟ ಇದೆ ಅನ್ಸುತ್ತೆ. ಓಕೆ, ಹಾ ಇದ್ ಮಾಡ್ತಾ ಇಲ್ಲ. ಹಾ ನೋಡಿ, ಇವಾಗ ಸಿಕ್ತಾ ವಿಡಿಯೋ ನೋಡಿ. ಇಲ್ಲಿ ಹಸು ಕರು ಎರಡು ಇದೆ. ಇದು ಕಾಂಕ್ರೇಜ್ ದೊಡ್ಡ ಹಸು ಇದೆ, ಅದ್ರ ಜೊತೆಗೆ ಅದ್ರದ್ದು ಕರು ಇದೆ. ಇದು ಯಾವ್ದು ಅಂತ ಗೊತ್ತಿಲ್ಲ, ನಾರ್ಮಲ್ ತರ ಕಾಣಿಸ್ತಾ ಇದೆ. ನಮ್ ಕಡೆ ಎಲ್ಲ ಸಿಗುತ್ತಲ್ಲ, ಮಲ್ನಾಡ್ ಕಡೆ ಎಲ್ಲ ನಾಟಿ ಹಸು ಆ ತರ. ಇದು ಅಷ್ಟೇ. ಇದು ಯಾವ್ದಿದು? ಕಾಂಗೇಯಂ. ಅದು ಕಾಂಗೇಯಂ ಅನ್ಸುತ್ತೆ, ಇದಲ್ಲ. ಇದು ನಾರ್ಮಲ್ ಯಾವ್ದು ಬ್ರೀಡ್, ಬಟ್ ದೊಡ್ಡ ಹಸು. ಎಲ್ಲ ನಾಟಿ ಹಸುಗಳ ಇವೆಲ್ಲ. ಕಾಂಗೇಯಂ ಅಂತೆ. ಇದು ಸಿಂಪಲ್ ಆಗಿದೆ ನೋಡು, ನಾಟಿ ಹಳ್ಳಿಕಾರ್ ಜೋಡಿ. ಇಲ್ಲೊಂದು ಯಾವಾಗ್ಲೇ ಕೃಷಿ ಮೇಳ ಆಗ್ಲಿ ಅಥವಾ ಈ ಎತ್ತುಗಳದು ಈ ಘಾಟಿ ಸುಬ್ರಹ್ಮಣ್ಯ ಹತ್ರ ಹಸುಗಳ ಜಾತ್ರೆ ಎಲ್ಲ ಆಗತ್ತಲ್ಲ, ಯಾವಾಗ ನೋಡಿದ್ರು ಹೈಲೈಟ್ ಆಗಿ ಕಾಣೋದ್ ಏನ್ ಹೇಳಿ ನಮ್ಗೆ ಹಳ್ಳಿಕಾರು. ತುಂಬಾ ಹಳ್ಳಿಕಾರ್ ಇರ್ತವೆ. ಈಗ್ಲೂ ಅಷ್ಟೇ, ಅಲ್ಲಿ ಆಲ್ರೆಡಿ ಒಂದ್ ಎರಡ್ ಮೂರ್ ಜೊತೆ ಹಳ್ಳಿಕಾರ್ ನೋಡ್ಕೊ ಬಂದ್ವಿ. ಈಗ ಮತ್ತೆ ಇಲ್ಲಿ ಸಾಲಾಗಿ ಹಳ್ಳಿಕಾರೇ ಇದೆ. ದೊಡ್ಡ ದೊಡ್ಡ ಎತ್ತುಗಳು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ಎತ್ತುಗಳಿದು. ಉಳೋದಕ್ ಜಾಸ್ತಿ ಯೂಸ್ ಮಾಡೋದಿಲ್ಲ, ಶೋಕೇಸ್ ಮಾಡೋದಕ್ಕೆ ಅಂತಾನೆ ಯೂಸ್ ಮಾಡ್ತಾರೆ ತುಂಬಾ ಜನ. ಮತ್ತೆ ಬ್ರೀಡಿಂಗಿಗೆ ಅಂತೆಲ್ಲ ಯೂಸ್ ಮಾಡ್ತಾರಂತೆ. ಸೊ ಇಲ್ಲಿ ಇಷ್ಟು ಸಾಲದ ಅಲ್ಲೂ ಬೇರೆ. ಅಣ್ಣ, ನಿಮ್ದಾ ಹೆಸ್ರೇನು?
ಯಾವ್ದು ಇದು ಭೀಮ, ಇದು ರಾಮ.
ಭೀಮಾ ರಾಮ. ಭೀಮಂಗು ರಾಮಂಗು ಸಂಬಂಧನೇ ಇಲ್ವಲ್ಲ ಅಣ್ಣ, ಆದ್ರೂ ಜೋಡಿ ಮಾಡಿ ಕೂರ್ಸಿದ್ಯಾ?
ಅಂದ್ರೆ ಭೀಮ ಅಂದ್ರೆ ನಮ್ಮ ಗಾತ್ರ ನೋಡಿ ಮೈಯೋದು ಹೆಸರು ಐತೆ.
ಹಾ ಓಕೆ ಓಕೆ. ಇದೆಲ್ಲ ಬೆಳ್ಳಿದಾ?
ಹಾ, ಬಿಡಿ.
ನೋಡಿ ಇಲ್ಲಿ ಹಸುಗಳಿಗೆ ಹೆಂಗ್ ಹೆಂಗೆಲ್ಲ ಅಲಂಕಾರ. ನೀವು ನನಗೆ ಕೊಡ್ಸಲ್ಲ ಬೆಳ್ಳಿ, ಹೆಂಗ್ ಇಟ್ಕೊಂಡಿದಾರೆ ನೋಡಿ. ರಿಚ್ ಆಗಿ ಸಾಕ್ತಾ ಇದಾರೆ. ಎಷ್ಟು ವರ್ಷದಿಂದ ಸಾಕ್ತಿದೀರಾ ಅಣ್ಣ?
ಒಂದ್ ವರ್ಷ ಆಯ್ತು.
ಇದು ಒಂದ್ ವರ್ಷ ಆಯ್ತಾ?
ಹಾ ಹಾ
ನೀವು ತಗೊಂಡು ನೀವು ಸಾಕ್ತಾ ಇರೋದಾ ಬೇರೆ ಕಡೆಯಿಂದ? ಎಷ್ಟು ಲಕ್ಷ ಇದು?
ಮನೆ ಬರಕ್ಕೆ ಇದು ನಲ್ವತ್ತೈದು ಮನೆ ಬರಕ್ಕೆ.
ಹಾ, ನೀವೀಗೇನ್ ಮಾರ್ಬೇಕು ಅನ್ನೋ ಐಡಿಯಾದಿಲ್ಲ, ಸಾಕ್ಬೇಕು, ಶೋ ಮಾಡ್ಬೇಕು ಅಷ್ಟೇ. ಓಕೆ, ಸೂಪರ್ ಆಗಿದೆ.
ಬಂದ್ರೆ ಕೊಡೋದು ಹೆಂಗಂತ ನಾವೇನು ಇದೇನಿಲ್ಲ.
ಹಾ
ಯಾರು ಬಂದು ಕಾಸು ಬಂದು ಇದು ಮಾಡ್ತಾರೆ.
ಓಕೆ, ಇವತ್ತೇ ಈಗ ಯಾರು ಬಂದು ಜಾಸ್ತಿ ಕೊಡ್ತೀವಿ ಅಂತಂದ್ರೆ ಕೊಡ್ತೀರಾ?
ಹ್ಞೂ, ಆಯ್ತು ಆಯ್ತು, ಸುಂದರ ಆಯ್ತು ಸುಂದರ.
ಕೊಡ್ತೀನಿ ಅಂದಿದ್ದಕ್ಕೆ ಹೋಗ ಅದ್ ಗೊತ್ತಾ ಇದೆ ನಿಮ್ಗೆ.
ಅಲ್ಲಿ ಹಂಗ ಇದು ನಿಂತ್ಕೊಳಂಗೆ ಕರಿಬೇಕಿರಪ್ಪ.
ಓ ನೋಡಿ ಇಲ್ಲಿ ಇವಕ್ಕೆಲ್ಲ ಏನೇನೆಲ್ಲ ರಿಚ್ ಆಗಿ ಸಾಕೋರೆ ಅಂತಂದ್ರೆ, ನಾವೇ ಆದ್ರೆ ಅದು ಕೆರ್ಕೊಳಕ್ ಒಬ್ರು ಬೇಕು, ಅದನ್ನು ಕೆರ್ಕೊಳಲ್ಲ ಇದು.
ನಾವೇ ಆದ್ರೆ
ಅಷ್ಟೊಂದ್ ಸೋಂಬೇರಿ ಬಿದೋಗ್ಬಿಟ್ಟಿದೆ. ಇವುಗಳು ನೋಡಿ ಇಲ್ಲಿ ಸಿಂಧೂರ ಎಲ್ಲ ಇಟ್ಟು ಅಲಂಕಾರ ಮಾಡ್ತಾ ಇದಾರೆ. ವಾಕಿಂಗ್ ವಾಕಿಂಗ್ ಕರ್ಕೊಂಡ
ಮಣ್ಣು ಪರೀಕ್ಷೆಗನುಗುಣವಾಗಿ ಬೆಳೆ ಸ್ಪಂದನೆ ಪ್ರಾತ್ಯಕ್ಷಿತೆ, ಹನಿ ಮತ್ತು ತುಂತುರು ನೀರಾವರಿ ಪದ್ಧತಿಗಳು, ಮಳೆ ಹಾಗೂ ಮೇಲ್ಛಾವಣಿ ನೀರಿನ ಕೊಯ್ಲು, ಸುಧಾರಿತ ಕೃಷಿ ಯಂತ್ರೋಪಕರಣಗಳ ಪ್ರದರ್ಶನ, ಕೊಯ್ಲೋತ್ತರ ತಾಂತ್ರಿಕತೆಗಳು, ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ಮೌಲ್ಯವರ್ಧನೆ.
ವಾಕಿಂಗ್ ಬರ್ತೀರಾ? ನಮ್ಮ ಅಪ್ಪನ ಹತ್ರ ಬಿಡ್ಕೋತಿರ್ಲಿಲ್ಲ, ಗುದ್ಬಿಡತ್ತೆ ಅಂತ. ಈಗ ಇಷ್ಟು ವರ್ಷ ಆದ್ಮೇಲೆ ನೋಡಿ ಇಷ್ಟು ದೊಡ್ಡ ದೊಡ್ಡ ಎತ್ತೆ.
ಇದರ ಜೊತೆಗೆ.
ನಮ್ಮನೇಲೆ ಎಷ್ಟೋ ವರ್ಷಗಳಿಂದ ಹಸು ಸಾಕ್ತಾ ಇದ್ರು, ಇಷ್ಟ ಹತ್ರಕ್ಕೆ ಹಸು ಹತ್ರ ಯಾವತ್ತೂ ಹೋಗಿರ್ಲಿಲ್ಲ, ಗುದ್ಬಿಡತ್ತೆ ಅನ್ನೋ ಭಯಕ್ಕೆ ನಮ್ಮ ಅಪ್ಪ ಅಮ್ಮನೂ ಕಳಿಸ್ತಿರ್ಲಿಲ್ಲ. ಬಟ್ ಇವಾಗ ಇಷ್ಟು ದೊಡ್ಡ ದೊಡ್ಡ ಎತ್ತುಗಳ ಜೊತೆ ಇಷ್ಟು ಕ್ಲೋಸ್ ಅಪ್ ಅಲ್ಲಿ ನಿಂತ್ಕೊಳ್ಳೋದಿದ್ಯಲ್ಲ, ಭಯದ ಜೊತೆಗೆ ಒಂಥರ ಖುಷಿ, ಸಕ್ಕತ್ತಾಗಿದೆ ಎಕ್ಸ್ಪೀರಿಯನ್ಸ್. ಹಳ್ಳಿ ಕಾರ್ ಅಂದ್ರೆ ಎಲ್ರಿಗೂ ಕ್ರೇಜ್ ಜಾಸ್ತಿ ಅಲ್ವಾ? ಆ ಹಳ್ಳಿ ಕಾರ್ ಜೊತೆ ಫೋಟೋ ತಗೊಳಕ್ಕೆ ಅಷ್ಟೆಲ್ಲ ಕಷ್ಟ ಪಡ್ತಾರೆ. ನಾನ್ ವಾಕಿಂಗ್ ಕೂಡ ಮಾಡ್ಕೊ ಬಂದೀನಿ ಹೆಂಗೆ. ಅಣ್ಣ, ಏನೇನೆಲ್ಲ ಕೊಟ್ಟು ಸಾಕ್ತೀರಾ, ಹೆಂಗೆ ಮೇಂಟೆನೆನ್ಸ್?
ಮೇಂಟೆನೆನ್ಸ್ ಹಾಕ ನಮ್ಮದು ರವೆ ಬೂಸ, ಎಲೆ ಬೂಸ, ಕಡಲೆ ಹೊಟ್ಟು, ಹತ್ತಿ ಬೀಜ, ಜೋಳದ ನುಚ್ಚು, ಗೋಧಿ, ಬೆಲ್ಲ, ಉಪ್ಪು.
ಹಾ, ರೆಗ್ಯುಲರ್ ಆಗಿ ಕೊಡಂತದ್ ಏನು ಹುಲ್ಲು ಇದು ಏನು ಕೊಡಲ್ಲ?
ಇಲ್ಲ, ನಾವು ತಿಂಡಿ ತಿಂಡಿ ಅದಲ್ತ ಹುಲ್ಲು ಮಾತ್ರ ನೆಲ್ಲುಲ್ಲು, ರಾಗಿ ಕಡ್ಡಿ ಎರಡೇ ಕೊಡೋದು, ಬೇರೆ ತಿಂಡಿ ಏನು ಕೊಡೋದು.
ಹಾ, ನೆಲ್ಲುಲ್ಲು ರಾಗಿ ಕಡ್ಡಿ ಎರಡೇ ಅಂತೆ.
ಎರಡೇ.
ಅದಕ್ಕೂ ಎಲ್ಲ ಊಟದಲ್ಲೂ ವೆರೈಟಿ ವೆರೈಟಿನೇ ಆಗ್ಬೇಕು. ಇದನ್ನ ನೀಟಾಗಿ ನೋಡ್ಕೋಬೇಕು.
ಆಯ್ತು ಸ್ವಾಮಿ, ಆಯ್ತು ಆಯ್ತು.
ಎಲ್ಲ ನುಚ್ಚುಗಳಂತೆ, ಕಾಳು ನೋಡಲ್ಲಿ ಹಿಂಡಿ ಬೂಸ ಎಲ್ಲ ಸಪ್ರೇಟ್ ಆಗಿ ಕೊಡ್ಬೇಕು. ಅದಕ್ಕೆಲ್ಲ ಎಷ್ಟು ಖರ್ಚು ಮಾಡ್ತೀರಾ
ಜಾತ್ರೆ ಟೈಮಲ್ಲಿ ಮಾತ್ರ ಅಕ್ಕ ತಿಂಗ್ಳಿಗೆ ಹದ್ ಹದಿನೈದರಿಂದ ಹದಿನೆಂಟು ಸಾವಿರ ಖರ್ಚು ಬೀಳ್ತದೆ. ನಾಲ್ಕು ಅಂದ್ರೆ ಎರಡು ಜೊತೆ ಎತ್ತಿರೋದು ಮನೇಲಿ, ಅದರಿಂದ ಜಾತ್ರೆ ಟೈಮಾಗ ಮಾತ್ರ ಅಷ್ಟು, ಬೇರೆ ಟೈಮಾಗ ದಿನಕ್ಕೆ ಮುನ್ನೂರು ರೂಪಾಯಿ ಖರ್ಚು ಬೀಳ್ತದೆ ಸರ್.
ತಿಂಗಳಿಗೆ? ಹಾ ಹಾ ಅಷ್ಟೇ. ಇದು ಇದೆಲ್ಲ ಮೇಂಟೆನೆನ್ಸ್ ಹೆಂಗೆ? ದಿನಾ ಸ್ನಾನ ಮಾಡಿಸ್ಬೇಕಾ ಹಿಂಗೆಲ್ಲ?
ಇಲ್ಲ, ದಿನ ಸ್ನಾನ ಗಿನ ಅಂತೇನಿಲ್ಲ.
ಹಾ
ಯಾವಾಗನ ಕೊಳ ಮೆತ್ಕೊಂಡು ವಾರಕ್ಕೆ ಒಂದ್ಸಲಿನ ಆ ಥರ ಸ್ನಾನ, ಡೈಲಿ ಮೈ ಉಜ್ಜೋದು, ಆಮೇಲೆ ಡೈಲಿ ಮೈ ಕೆರೋದು, ಮೈಸೂರು ನೈಸ್ ಮಾಡ್ತೀವಿ.
ಹಾ ಹ್ಮ್ ಈ ಕಂಬಳ ಟೈಮಲ್ಲೆಲ್ಲ ಹೇಳ್ತಾರಲ್ಲ, ಎಮ್ಮೆಗಳಿಗೆ ಕೋಣಗಳಿಗೆಲ್ಲ ಎಣ್ಣೆ ಮಾಲಿಶ್ ಆತರ ಎಲ್ಲ, ಆ ತರದೇನಿಲ್ಲ.
ಇಲ್ಲ, ಆ ಥರ ಏನಿಲ್ಲ. ಆ ಥರ
ಓಕೆ,
ಕೊಂಬಿಗೆ ಮಾತ್ರ ಕೊಬ್ಬರಿ ಎಣ್ಣೆ ಹಾಕ್ತೀವಿ ಅಷ್ಟೇ.
ರೆಗ್ಯುಲರ್ ಆಗಿ ಏನಕ್ಕೆ?
ರೆಗ್ಯುಲರ್ ಆಗಲ್ಲ, ತೊಳೆದಾಗ ಅಷ್ಟೇ, ತೊಳೆದಾಗ ಅಷ್ಟೇ.
ಶೈನ್ ಆಗ್ಲಿ ಅಂತನಾ? ಶೈನಿಂಗ್ ಬರ್ಲಿ ಅಂತನಾ ಅಥವಾ ಬೇರೆ ಏನ್ಕಾರು?
ಇಲ್ಲ ಸರ್, ತೊಳೆದಾಗ ಶೈನಿಂಗ್ ನೀಟಾಗಿ ಕಾಣಲಿ ಅಂತ ಅಷ್ಟೇ.
Okay okay.